ಬೆಂಗಳೂರಿನ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮಹಿಳಾ ವಿದ್ಯಾಲಯದಲ್ಲಿಂದು ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ಡಾ ಗುರುರಾಜ ಕರ್ಜಗಿ ವಾಲ್ಮೀಕಿ ರಾಮಾಯಣದಲ್ಲಿ ಜೀವನ ಮೌಲ್ಯಗಳ ಕುರಿತ ವಿಶೇಷ ಉಪನ್ಯಾಸವನ್ನು ನೀಡಿದರು. ಈ ವೇಳೆ ವಿಶ್ವವಿದ್ಯಾಲಯದ ಎಸ್ಎಸ್ ನಾಗಾನಂದ್, ಪ್ರಾಂಶುಪಾಲರಾದ ಡಾ ನಾಗಲಕ್ಷ್ಮಿ ಮತ್ತಿತರರು ಉಪಸ್ಥಿತರಿದ್ದರು.
ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಹೇಗೆ ಗೋಖಲೆ ಇನ್ಸ್ಟಿಟ್ಯೂಟ್ ಆಗಿದೆಯೋ, ದಿನನಿತ್ಯ ಕಾರ್ಯಕ್ರಮಗಳನ್ನು 365 ದಿವಸಗಳಲ್ಲೂ ಕಾರ್ಯಕ್ರಮ ಆಗುವ ಹಾಗೆ ಇಲ್ಲಿ ಆಗಬೇಕು.
ಬಳಿಕ ಗುರುರಾಜ ಕರ್ಜಗಿ ವಾಲ್ಮೀಕಿ ರಾಮಾಯಣ ಓದುವಾಗ ಅನೇಕ ಜೀವನ ಸತ್ಯಗಳು ಕಂಡುಬರುತ್ತವೆ. ರಾಮನ ಆದರ್ಶಗಳು, ರಾಮಾಯಣದ ಪಾತ್ರಗಳು ಜನಜೀವನದ ಮೇಲೆ ಪರಿಣಾಮ ಬೀರುತ್ತವೆ ಎಂದು ಹೇಳಿದರು.
ಬೆಂಗಳೂರು ನಾರ್ತಲ್ಲಿ ಆ ಕಲ್ಚರಲ್ ಸೆಂಟರ್ ಆಗಬೇಕು. ಸುತ್ತಮುತ್ತಲು ಜನ ಬಂದು ಸಾಯಂಕಾಲ ಕೂಡಲೇ ಕಾಯ್ಕೊಂಡಿರಬೇಕು.
ಇಂದಿನ ಪೀಳಿಗೆಗೆ ರಾಮಾಯಣದ ವಾಸ್ತವಿಕ ಅಂಶಗಳೊಂದಿಗೆ ಮಾರ್ಗದರ್ಶನ ಪಡೆದು ಉನ್ನತ ಸ್ಥಾನಕ್ಕೇರಲು ಅವಕಾಶವಿರುತ್ತದೆ ಎಂದರು.
ಆ ಥರದೊಂದು ಸಾಂಸ್ಕೃತಿಕ ಸಮಾರಂಭ ಆಗಬೇಕು ಅನ್ನೋ ಉದ್ದೇಶದಿಂದ ಇದ್ದಾಗ ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿ ಆದಂಥ ಶ್ರೀಮಾನ್ ಜಯರಾಜರವರು ಕಾರ್ಯವನ್ನು ತಕ್ಷಣ ಜಾರಿಗೆ ತರೋದ್ರಲ್ಲಿ ಎಕ್ಸ್ಪರ್ಟ್ಸ್ ಅವರು. ಆ ಕಾರ್ಯಕ್ರಮ ಮಾಡಿ ಅಂತ ನನಗೆ ಹೇಳಿದರು. ನನಗೆ ಸಂತೋಷ ಆಯಿತು. ವಾಲ್ಮೀಕಿ ರಾಮಾಯಣದಲ್ಲಿ ಜೀವನ ಮೌಲ್ಯಗಳು ಅಂತ. ನಮ್ಮಲ್ಲಿ ರಾಮಾಯಣಗಳು ತುಂಬ ಇದ್ದಾವೆ. ಕುಮಾರವ್ಯಾಸ ಹೇಳಿದ 15ನೇ ಶತಮಾನದಲ್ಲಿ ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ ಅಷ್ಟೊಂದು ರಾಮಾಯಣಗಳಿದ್ದಾವಂತೆ. ಈಗ ಇನ್ನೂ ಜಾಸ್ತಿ ಇದ್ದಾವೆ. ಆದರೆ ನಾನು ಮೂಲವನ್ನು ಮಾತ್ರ ಹಿಡ್ಕೋಬೇಕಾದದ್ದು. ವಾಲ್ಮೀಕಿ ರಾಮಾಯಣ ಮಾತ್ರ ಒರಿಜಿನಲ್. ಅದನ್ನು ಹೇಳೋದು ಅದು ಕಾವ್ಯ ನಿಜ, ಆದರೆ ಚರಿತ್ರೆಯನ್ನು ಆಧರಿಸಿದಂಥ ಕಾವ್ಯ, ಇತಿಹಾಸವನ್ನು ಬಿಟ್ಟ ಕಾವ್ಯ ಅಲ್ಲ. ಯಾಕಂದರೆ ವಾಲ್ಮೀಕಿ ಬದುಕಿದಾಗ ರಾಮನ ಕಂಡವರು, ಸೀತೆಗೆ ಆಶ್ರಯ ಕೊಟ್ಟವರು, ರಾಮನ ಮಕ್ಕಳಿಗೆ ಪಾಠ ಮಾಡಿ ರಾಮಾಯಣವನ್ನು ಕಲಿಸಿ ಅವರ ಮೂಲಕ ರಾಮನ ಹೇಳಿಸಿದವರು. ಆದ್ದರಿಂದ ಅವರು ಹೇಳಿದ್ರಲ್ಲಿ ಬಹಳ ಅಥೆಂಟಿಸಿಟಿ ಇದೆ ಅಂತ. ಉಳಿದವರು ದೂರದಿಂದ ಹೇಳಿದವರು. ನಮ್ಮ ಸಮಾಜದಲ್ಲಿ ಏನಾಗುತ್ತೆ, ಯಾವ